ಕೋಟೆಕಾರ್ ಬ್ಯಾಂಕ್ ದರೋಡೆ ಪ್ರಕರಣ ಕಾರಿನ ಮೂಲ ದಾಖಲೆ ಪತ್ತೆ. ನಾಲ್ಕು ದಿಕ್ಕುಗಳಿಗೆ ಬೀಡುಬಿಟ್ಟ ಪೊಲೀಸ್ ತಂಡಗಳು. ಕೋಟೆಕಾರ್ ಸಹಕಾರಿ ಬ್ಯಾಂಕ್ ದರೋಡೆ ಪ್ರಕರಣದ ಕಾರು ಉಡುಪಿ ಕಡೆಯಿಂದ ಮಂಗಳೂರಿನತ್ತ ಬಂದಿರುವುದಾಗಿ ಹಾಗೂ ದಾರಿ ಮಧ್ಯೆ ನಂಬರ್ ಪ್ಲೇಟ್ ಬದಲಿಸಿರುವುದು ಬೆಳಕಿಗೆ ಬಂದಿದೆ. ಕಾರಿನ ಅಸಲಿ ನಂಬರ್ ಪ್ಲೇಟ್ ಪತ್ತೆ ಹಚ್ಚಿರುವ ಪೊಲೀಸರು ತಮಿಳುನಾಡು ಮೂಲದ ಕಾರು ಮಾಲೀಕ ಎಂಬುದು ಸ್ಪಷ್ಟಪಡಿಸುವ ಮುಖೇನ ಆತನ ಪತ್ತೆಗೆ ಒಂದು ತಂಡ ತೆರಳಿದ್ದಾರೆ. ಉಳಿದ ಎರಡು ಪೊಲೀಸ್ ತಂಡಗಳು ಮಹಾರಾಷ್ಟ್ರದ ಮುಂಬೈ ಹಾಗೂ ಕೇರಳದಲ್ಲಿ ಬೀಡುಬಿಟ್ಟಿದೆ. ಕೃತ್ಯಕ್ಕೆ ಬಳಸಿರುವ ಫಿಯೇಟ್ ವಿನಿಯಾ ಕಾರು ಉಡುಪಿ ಪಡುಬಿದ್ರೆ ಹೆದ್ದಾರಿ ಮಾರ್ಗವಾಗಿ ಮಂಗಳೂರನ್ನ ತಲುಪಿದೆ. ಉಡುಪಿ ಬರುವ ಮುನ್ನ ಕಾರಿನ ಅಸಲಿ ನಂಬರನ್ನ ಟೋಲ್ ಬೂತ್ ಸಿಸಿಟಿವಿಯಲ್ಲಿ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಇದರಂತೆ ಅಸಲಿ ನಂಬರಿನ ಜಾಡು ಹಿಡಿದ ಪೊಲೀಸರಿಗೆ ಕಾರು ಮಾಲೀಕ ತಮಿಳುನಾಡು ಮೂಲದವನೆಂಬ ಅಂಶ ಬೆಳಕಿಗೆ ಬಂದಿದೆ. ಅದರಂತೆ ಪೊಲೀಸ್ ತಂಡವೊಂದು ತಮಿಳುನಾಡಿಗೆ ತೆರಳಿದೆ. ಸ್ಥಳೀಯರ ಜೊತೆ ಹೊರ ರಾಜ್ಯದವರು ಕೃತ್ಯದಲ್ಲಿ ಶಾಮೀಲಾಗಿರುವ ಶಂಕೆಯನ್ನ ವ್ಯಕ್ತಪಡಿಸಲಾಗಿದ್ದು, ಎಲ್ಲಾ ಆಯಾಮಗಳಲ್ಲೂ ಪೊಲೀಸರು ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ.